Welcome back to my channel. ನೀವು ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದರೆ ಈಗಲೂ ಹೋಗಿ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಇವತ್ತು ನಿನ್ನ ಜೊತೆ ನನ್ನ ಕತೆ ಇಂದಿನ ಪೂರ್ತಿ ಸಂಚಿಕೆಯಲ್ಲಿ ಏನಾಗ್ತಿದೆ ಮತ್ತು ನಾಳೆ ಸಂಚಿಕೆಯಲ್ಲಿ ಏನಾಗುತ್ತೆ ಅಂತ ಹೇಳ್ಬಿಟ್ಟು ಈ ವಿಡಿಯೋದಲ್ಲಿ ನೋಡೋಣ. ಅದಕ್ಕಿಂತ ಮುಂಚೆ ನನ್ನ ಚಾನಲ್ ಲೈಕ್ ಮಾಡದೆ ನೋಡಿದ್ರೆ ಪ್ಲೀಸ್ ಒಂದು ಲೈಕ್ ಕೊಡಿ ಫ್ರೆಂಡ್ಸ್. ಹಾಗೆ ವಿಡಿಯೋ ಸ್ಟಾರ್ಟಿಂಗಲ್ಲಿ ಆಗುತ್ತೆ ಅಂದರೆ ಈ ಕಡೆ ಲಕ್ಷ್ಮಿಗೆ ನಮ್ಮ ಭೂಮಿಯವ್ರ ಮೇಲೆ ಅನುಮಾನ ಜಾಸ್ತಿ ಆಗ್ತಾ ಇರುತ್ತೆ. ಇನ್ನು ಸದಾನಂದ ಅವ್ರು ಸಿಕ್ಬಿಟ್ಟು ಭೂಮಿ ತಾಯಿ ಆಗ್ತಿರೋ ವಿಚಾರನ ಹೇಳ್ಬಿಡ್ತಾರೆ. ಅವರಿಗೆ ಇವಳು ತಾಯಿ ಆಗ್ತಿಲ್ಲ ಅನ್ನೋ ವಿಚಾರ ಗೊತ್ತಿರಲ್ಲ. ಹಾಗಾಗಿ ಭೂಮಿ ತಾಯಿ ಆಗ್ತಿದ್ದಾಳೆ ಕಣವ ಲಕ್ಷ್ಮವ್ವ ಅಂತ ಹೇಳಿಬಿಟ್ಟು ಈ ಕಡೆ ನೀನು ತಪ್ಪಿಗೆ ಈ ಥರ ನೀನು ಸುಮ್ಮನೆ ಈ ಥರ ಕಾಂಟ್ರಾಕ್ಟ್ ಮದುವೆ ಅಂತ ಹೋದವಳು ಈ ರೀತಿ ಆಗೋಯ್ತಲ್ಲ ಅಂತ ಹೇಳಿಬಿಟ್ಟು ಅವರು ಬೇಜಾರು ಮಾಡ್ಕೋತಾ ಇರ್ತಾರೆ. ಇವತ್ತು ಏನೇ ಆಗಲಿ ನನ್ನ ಪ್ರೀತಿನ ಹೇಳ್ಕೊಳ್ಳೇಬೇಕು, ನಾನು ಮತ್ತೊಂದು ಸತಿ ಇದು ಮಿಸ್ ಮಾಡೋದಿಲ್ಲ ಅಂತ ಹೇಳಿ ಈ ಕಡೆ ಅಜಿತ್ ಅವರು ಹೇಳ್ತಾ ಇದ್ದರೆ ವಿಚಾರ ಹೇಳಿದಾಗ ಅಜಿತ್ ಇದ್ದಕ್ಕಿದ್ದಂಗೆ ಬೇಕೇನೋ ಎಲ್ಲ ಟೈಮ್ ಮೀರೋದ್ಮೇಲೂ ಹೇಳ್ತೀಯಲ್ಲ ನೀನು, 3 ಸತಿ ನಿನ್ನ ಭೂಮಿಗೆ ಎಲ್ಲ ಹೇಳಪ್ಪ ನೀನು ಅಂತ ಹೇಳಿ ಸತ್ಯಣ್ಣ ಅವರು ಹೇಳ್ತಾ ಇರ್ತಾರೆ. ಆಗ ಹೇಳ್ತಾ ಇರ್ಬೇಕಾದ್ರೆ ಅಜಿತ್ ಬಂದ್ಬಿಟ್ಟು ಸತ್ಯಣ್ಣ ಅವರೇ ಹೇಳ್ತಾ ಇರ್ತಾರೆ. ಇನ್ನು ಸಂಗೀತ ಮತ್ತು ರಾಮ್ ಮರುಮಾಂಗಲ್ಯ ಧಾರಣೆಗೆ ಸಹ ನಡೀತಿರ್ತಾರೆ. ಪುರೋಹಿತರು ಸಹ ಗುರುಗಳು ಇವರಿಬ್ಬರು ಆಶೀರ್ವಾದವನ್ನು ಮಾಡ್ತಿರ್ತಾರೆ. ಇನ್ನು ಮುಂದೆ ನಿಮ್ಮನ್ನು ಬೇರೆ ಮಾಡೋರು ಯಾರೂ ಇಲ್ಲ ಅಂತ ಹೇಳ್ಬಿಟ್ಟು ಹೇಳ್ತಿರ್ತಾರೆ. ಇದೇ ಸರಿಯಾದ ಟೈಮ್ ಅಂತ ಹೇಳ್ಬಿಟ್ಟು ಸತ್ಯಣ್ಣ ಅವರು ಅಜಿತ್ಗೆ ಪ್ರೀತಿ ಹೇಳ್ಕೊಂಬಿಡೋ ಅಂತ ಹೇಳ್ಬಿಟ್ಟು ಹೇಳ್ತಿರ್ತಾರೆ. ಇನ್ನು ಆ ಕಡೆ ಶಾರದಾ ನೋಡಿದ್ರೆ ಆ ಕಡೆ ತಮಗೆ ಹಳೆ ನೆನಪು ಎಲ್ಲನೂ ಸಹ ಬಂದಿರೋ ಥರ ವರ್ತಿಸ್ತಾ ಇರ್ತಾರೆ. ಹಾಗೆ ನನ್ನ ಜೊತೆ ಬಂದಂಥ ಕವಿತಕ್ಕ ಎಲ್ಲೋದ್ರು ಎಲ್ಲೂ ಕಾಣಿಸ್ತಾ ಇಲ್ವಲ್ಲ ಅಂತ ಹೇಳ್ಬಿಟ್ಟು ಭೂಮಿನ ನೋಡಬೇಕು ಅಂತ ಹೇಳಿ ಅವರನ್ನು ನೋಡಬೇಕು ಅಂತ ಹೇಳ್ಬಿಟ್ಟು ಎಷ್ಟೊಂದು ಕಾತ್ರದಿಂದ ನಾನು ಬಂದ್ಬಿಟ್ಟೆ ಅಂತ ಹೇಳ್ಬಿಟ್ಟು ಹುಡ್ಕಾಡ್ತಾ ಇರ್ತಾರೆ. ಅಷ್ಟರಲ್ಲಿ ಈ ಕಡೆ ನಮ್ಮ ಶಾರದಾ ಅವ್ರು ಬಂದು ಈ ಪೂಜೆ ನಡೀತಾ ಇರ್ತಲ್ಲ ಆ ಜಾಗದಲ್ಲಿ ನಿಂತ್ಕೊಂಡು ಅಲ್ಲಿ ದೇವ್ಯಾನಿಗಳನ್ನ ನೋಡ್ಬಿಡ್ತಾರೆ. ದೇವ್ಯಾನಿನ ನೋಡಿದ ತಕ್ಷಣ ಅವಳಿಗೆ ಅವಳೇ ತಾನೇ ನನಗೆ ಕೊಲೆ ಮಾಡಿದ್ದು, ಹಾಗಿದ್ರೆ ಇರೋದೆಲ್ಲ ನನ್ನ ಕುಟುಂಬ, ನನ್ನ ಮಗಳು ಮನಸ್ವಿನಿನೂ ಇಲ್ಲೇ ಇರಬೇಕು, ಈ ನನ್ನ ತಲೆಗೆ ಗನ್ನಿಟ್ಟು ಹೊಡೆದು ನನ್ನ ಈ ಪರಿಸ್ಥಿತಿಗೆ ತಂದಿದ್ದವಳು ಇವಳೇ ಅಲ್ವಾ ಅಂತ ಹೇಳ್ಬಿಟ್ಟು ಶ್ರವಣ್ ಸಹ ಇಲ್ಲೇ ಎಲ್ಲೋ ಇರಬೇಕು ಅಂತ ಹೇಳ್ಬಿಟ್ಟು ಶಾರದವರು ಹುಡ್ಕೋಕ್ಕೆ ಹೋಗ್ತಾರೆ. ಅಷ್ಟರಲ್ಲಿ ಈ ದೇವ್ಯಾನಿ ಫೋನ್ ಬಂತು ಅಂತ ಹೇಳ್ಬಿಟ್ಟು ಸೈಡ್ಗೆ ಬರ್ತಾ ಇರ್ತಾಳೆ. ದೇವ್ಯಾನಿ ಬರೋದನ್ನು ನೋಡಿ ಶಾರದಾಗೆ ತುಂಬಾ ಭಯ ಆಗುತ್ತೆ. ಹಾಗೆ ಎಲ್ಲಿ ಮತ್ತೆ ಅವಳನ್ನು ನೋಡಿ ಸಾಯಿಸ್ಬಿಡ್ತಾಳೋ ಅಂತ ಹೇಳ್ಬಿಟ್ಟು ಅಲ್ಲಿಂದ ತಪ್ಪಿಸ್ಕೊಳ್ಳೋದಕ್ಕೆ ಟ್ರೈ ಮಾಡ್ತಾ ಇರ್ತಾರೆ. ನನ್ನಿಂದ ಶ್ರವಣ್ ಮತ್ತು ಮನಸ್ವಿನಿಗೆ ಎಲ್ಲಿ ತೊಂದರೆ ಆಗುತ್ತೋ ಏನೋ ಅಂದ್ಬಿಟ್ಟು ಶಾರದಾ ಹೋಗಿ ಬಚ್ಚಿಟ್ಕೊಂಡು ಕೂತ್ಕೊಂಡ್ಬಿಡ್ತಾರೆ. ಇನ್ನು ಅಜಿತ್ ಅಂತೂ ಭೂಮಿ ಭೂಮಿ ನಾನು ನಿನ್ನ ಹತ್ರ ಒಂದು ವಿಚಾರ ಹೇಳಬೇಕು ಅಂತ ಹೇಳ್ಬಿಟ್ಟು, ಏನಾದರೂ ಸಾಹೇಬ್ರೆ ನೋಡ್ತಾನೆ ಇದ್ದೀನಿ, ಬೆಳಗ್ಗಿಂದನೂ ಕೂಡ ಈ ಒಂದು ವಿಚಾರ ಹೇಳಬೇಕು ಅಂತಲೇ ಹೇಳ್ತಾ ಇದ್ದೀರಾ, ಹೇಳ್ಬಿಟ್ಟು ಹಿಂದೆಯಿಂದ ಸುತ್ತಾ ಇದ್ದೀರಾ ಸಾಹೇಬ್ರೆ ನೀವು, ಅದು ಏನು ಅಂತ ಹೇಳಬಾರ್ದಾ ಅಂದಾಗ ಅದು ಭೂಮಿ ನಮ್ಮ ಕಾಂಟ್ರಾಕ್ಟ್ ಮದುವೆ ಆದ ಬಿಟ್ಟು ಆದಮೇಲೆ ಸಹ ನೀನು ನನ್ನ ಮೇಲೆ ಮನೆಯಲ್ಲಿ ಇರ್ತೀಯಾ ಅಂತ ಅಂದಾಗ ಅದು ಹೆಂಗಾಗೋಗುತ್ತೆ ಸಾಹೇಬ್ರೆ, 1 ವರ್ಷ ಕಾಂಟ್ರಾಕ್ಟ್ ನೀವು ನನ್ನ ಕಟ್ಕೊಂಡಿರೋದು, ದೊಡ್ಡ ವಿಷಯ, ಬಾಯ್ ಬಡ್ಕಿ ಬಾಯ್ ಬಡ್ಕಿ ಅಂತಿರ್ತೀರ, ಮುಂದಕ್ಕೂ ಕೂಡ ಇನ್ನು ಇದ್ಬಿಡೋಕ್ಕಾಗತ್ತಾ ಆಗುತ್ತೆ ಅಂದ್ಬಿಟ್ಟು ಹೇಳ್ತಾ ಇರ್ತಾಳೆ ಭೂಮಿ. ಇನ್ನು ಕಾಂಟ್ರಾಕ್ಟ್ ಮದುವೆ ಆದಮೇಲೆ ಇನ್ನು ಮುಗಿದ್ಮೇಲೆ ಮನೇಲಿ ಇರಬೇಕು ಅನ್ನೋ ಪರಿಸ್ಥಿತಿ ಬಂದರೆ ಏನು ಮಾಡ್ತೀಯ ಅಂದಾಗ, ಆ ಸಾಹೇಬ್ರೆ ಆ ರೀತಿ ಎಲ್ಲ ಆಗಲ್ಲ, ನಾನು ಲಕ್ಷ್ಮಕ್ಕಂಗೆ ಮಾತು ಕೊಟ್ಟಿದ್ದೀನಿ, ಲಕ್ಷ್ಮಕ್ಕ ಹೇಳ್ದಂಗೆ ನಾನು ಕೇಳಬೇಕು ಅಂತ ಹೇಳ್ಬಿಟ್ಟು ಭೂಮಿ ಹೇಳ್ತಾ ಇರ್ತಾಳೆ. ಲಕ್ಷ್ಮಕ್ಕಂಗೆ ನಾನು ಹೇಳ್ತೀನಿ ಭೂಮಿ, ನೀನು ಯಾವತ್ತಿದ್ರೂ ನನ್ನ ಹೆಂಡತಿಯಾಗಿ ನಮ್ಮ ಮನೇಲೇ ಇರಬೇಕು ಅಂತ ಹೇಳ್ಬಿಟ್ಟು ಈ ಕಡೆ ಅಜಿತ್ ಅವ್ರು ಹೇಳ್ತಾ ಇದ್ದರೆ ಮನಸ್ಸಲ್ಲೇ ಹೇಳ್ಕೊತಾ ಇರ್ತಾರೆ. ಇನ್ನು ಲಕ್ಷ್ಮಿ ಇದ್ದೋಳು ಭೂಮಿ, ಆ ಕವಿತಕ್ಕನ್ನ ಎಲ್ಲಾದರೂ ನೋಡ್ತೀಯಾ, ನನ್ನ ಎಲ್ಲಾದರೂ ನೋಡ್ತೀಯಾ ಅಂತ, ನನ್ನ ಹಿಂದೆನೇ ಇದ್ದರು ಎಲ್ಲೋದ್ರು ಅಂತ ಗೊತ್ತಿಲ್ಲ, ಹುಡ್ಕೊಂಡು ಬರ್ತೀನಿ ಇರು ಅಂತ ಹೇಳ್ಬಿಟ್ಟು ಆ ಲಕ್ಷ್ಮಕ್ಕ ಹುಡ್ಕೋಕೆ ಅಂತ ಹೋಗ್ತಿರ್ತಾಳೆ. ಅಜಿತ್ ಇನ್ನು ಎಷ್ಟೋ ನಿನ್ನ ಯಾಕೋ ಭೂಮಿ ಹತ್ರ ನಿನ್ನ ಪ್ರೀತಿನ ಹೇಳ್ಕೊಳ್ಳೋಕೆ ಇಷ್ಟೊಂದೆಲ್ಲ ಒದ್ದಾಡ್ತಿದ್ಯಾ ಅಂದಾಗ, ಗೊತ್ತಿಲ್ಲ ಸತ್ಯಣ್ಣ, ಯಾಕೋ ಗೊತ್ತಿಲ್ಲ, ಭೂಮಿ ಮುಂದೆ ಬಂದು ನಿಂತ್ಕೊಂಡ್ರೆ ಭಯ ಆಗ್ತಿದೆ, ಭಗವಂತನೇ ಕೇಳಬೇಕು, ನಾವು ಅವ್ರ ಪ್ರೀತಿ ಹೇಳ್ಕೋಬೇಕು ಬೇಡವೋ ಅಪ್ಪ ದೇವರೇ, ನೀನೇ ಹೂವು ಕೊಟ್ಬಿಡಪ್ಪ ನನಗೆ ಅಂತ ಹೇಳ್ಬಿಟ್ಟು ರಾಮನ್ನ ಬೇಡ್ಕೊತ ಕೇಳ್ಕೊತಾ ಇರ್ತಾರೆ. ಮೇಲಿಂದ ಹೂವನ್ನ ತಥಾಸ್ತು ಅಂತ ಹೇಳ್ಬಿಡು ದೇವರೇ ಕೊಡ್ತಾರೆ. ದೇವರೇ ಹೂ ಕೊಟ್ಟಾದ್ಮೇಲೆ ನನ್ನ ಪ್ರೀತಿ ಹೇಳ್ಕೊಳ್ಳೋದೇ ಇದ್ದರೆ ನನ್ನಂಥ ಮೂರ್ಖ ಇನ್ನೊಬ್ಬ ಇಲ್ಲ ಅಂತ ಹೇಳ್ಬಿಟ್ಟು ಭೂಮಿ ಹೂ ಕೊಟ್ಟಿದ ತಕ್ಷಣ ತುಂಬಾ ಖುಷಿಯಾಗ್ಬಿಡ್ತಾನೆ. ಇದೇ ರೈಟ್ ಟೈಮ್ ಭೂಮಿ ಹತ್ರ ಪ್ರೀತಿನ ಹೇಳ್ಕೊಳ್ಳೋಕ್ಕೆ ಅಂತ ಹೇಳ್ಬಿಟ್ಟು ಭೂಮಿ ಅದು ನಾನು ನಿನ್ನ ಅಂತ ಹೇಳ್ಬಿಟ್ಟು ಹೇಳೋ ಅಷ್ಟರಲ್ಲಿ ಈ ಕಡೆ ಲಕ್ಷ್ಮಕ್ಕ ಭೂಮಿ ಭೂಮಿ ಅಂತ ಹೇಳ್ಬಿಟ್ಟು ಕೂಗ್ತಾ ಬರ್ತಾ ಇರ್ತಾರೆ. ಅಕ್ಕ ಏನಾಯಿತು ಅಂತ ಹೇಳಿದಾಗ ಇಲ್ಲಿ ಈ ಕಡೆ ಭೂಮಿ ಹೋಗ್ಬಿಟ್ಟಿರ್ತಾಳೆ. ದೇವ್ರೇ ನೀನಂತೂ ಹೂ ಕೊಟ್ಟಿದ್ಯಾ, ಭೂಮಿ ಹತ್ರ ಹೋಗ್ಬಿಟ್ಟು ಇವತ್ತು ಈ ಪ್ರೀತಿನ ಹೇಳ್ಕೊಂಬಿಡ್ತೀನಿ ಅಂತ ಅಂದಾಗ ಭೂಮಿ ನನಗೆ ಸದಾ ಏನೋ ಒಂದು ಹೇಳ್ದ ಅಂದಾಗ ಏನದು ಲಕ್ಷ್ಮಕ್ಕ ಏನು ಏನು ಹೇಳ್ತಾ ಇದ್ದೀರಾ ಅಂತಂದಾಗ, ನನಗೆ ನಾನು ಕೇಳಿದ್ದು ನಿಜನಾ ಅಂದಾಗ ಏನು ನಿಜ ಅಂತ ಹೇಳ್ಬಿಟ್ಟು ಹೇಳ್ತಾ ಇರ್ತಾರೆ. ಆಗ ಓ ನಾನು ಕೇಳಿದೆ, ಮುತ್ತಿಟ್ಟೆ ಕವಿತಕ್ಕಂಗೆ ಬಂದಿದ್ರಲ್ಲ ನಿಮ್ಮ ಜೊತೆ ಹೇಳಿದ್ರು ಅವರು, ನನಗೆ ತೋರಿಸಲೇ ಇಲ್ಲ ನೀವು ಅಂತ ಹೇಳ್ಬಿಟ್ಟು ಭೂಮಿ ಕೇಳ್ತಿದ್ರೆ ಈ ಕಡೆ ಲಕ್ಷ್ಮಿಗೆ ತುಂಬ ಕೋಪ ಬಂದಿರುತ್ತೆ. ಆದರೆ ಅವರು ನೋಡ್ಕೊಂಡಿರೋದು ನೋಡಿದ್ರೆ ಭೂಮಿ ಒಂದು ಅನಾಹುತ ಸಿಲುಕಿದ್ದಾಳೆ ಅನ್ನೋ ಥರ ನಡ್ಕೊತಾ ಇರ್ತಾರೆ. ಇನ್ನು ಶಾರದಾ ಇದ್ದವಳು ಈ ದೇವ್ಯಾನಿನ ನೋಡಿಬಿಟ್ಟು ಹತ್ರಕ್ಕೆ ಬರೋದೇ ಇಲ್ಲ ನೋಡಿ, ಆ ದೇವಸ್ಥಾನ ಬಿಟ್ಟು ಆಚೆ ಓಡೋಗ್ಬಿಟ್ಟಿರ್ತಾಳೆ. ಶಾರದಾ ಇಲ್ಲ ಅಂದರೆ ನನ್ನ ಸಾಯಿಸ್ಬಿಡ್ತಾಳೆ ಈ ದೇವ್ಯಾನಿ, ಆದಷ್ಟು ಬೇಗ ನಾನು ಈ ಕುಟುಂಬನ ಸೇರ್ಕೋಬೇಕು, ಇವಳು ಮರ್ಮ ಎಲ್ಲ ಆಚೆ ಬರಬೇಕು ಅಂತ ಹೇಳ್ಬಿಟ್ಟು ಶಾರದಾಗೆ ಈಗ ಹಳೆ ನೆನಪೆಲ್ಲ ಏನೋ ವಾಪಸ್ ಬಂದಿರೋ ಥರ ಇರುತ್ತೆ. ಆದರೆ ಅವಳು ಹೇಳ್ಕೊಳ್ಳೋಕ್ಕೆ ಒಂದು ರೈಟ್ ಟೈಮ್ ಸಿಕ್ಕಿರೋದಿಲ್ಲ, ಆ ರೈಟ್ ಟೈಮ್ ಸಿಗಬೇಕಷ್ಟೇ. ಇನ್ನು ಶಾರದಾ ಅಲ್ಲಿಂದ ಆಚೆ ಓಡೋಗಿದ್ಮೇಲೆ ದೇವ್ಯಾನಿ ಮತ್ತು ಅಪೇಕ್ಷಾ ಇಬ್ಬರು ಕೂಡ ದೇವಸ್ಥಾನದ ಒಳಗಡೆ ಹೋಗ್ತಾ ಇರ್ತಾರೆ.
ಅಷ್ಟರಲ್ಲಿ ಲಕ್ಷ್ಮಿ ಅಕ್ಕಂಗೆ ಸದಾ ಬಂದು ಈ ಥರ ಭೂಮಿ ತಾಯಿ ಆಗ್ತಿದ್ದಾಳೆ ಅಂತ ಹೇಳಿದ್ರು. ಲಕ್ಷ್ಮಿ ಅದು ನಿಜಾನ ನಾನು ಕೇಳಿದ್ದು ಅಂತ ಹೇಳಿ ಕೇಳ್ತಾ ಇರ್ಬೇಕಾದ್ರೆ ಸೀಮಂತ ಮಾಡ್ಕೊಂಡು ಬಂದ್ಲು ಅಂತ ಹೇಳ್ಬಿಟ್ರು. ಹೇಳ್ತಿದ್ದಾರೆ, ಹೌದಾ ಭೂಮಿ ಪ್ರೆಗ್ನೆಂಟಾ ಅಂತ ಹೇಳ್ಬಿಟ್ಟು ಲಕ್ಷ್ಮಿ ಕೇಳಿದಾಗ ಹೌದು ಅಂದಾಗ, ಇವಳು ಈ ವಿಚಾರ ನನ್ನಿಂದ ಮುಚ್ಚಿಟ್ಟಿದ್ದಾಳೆ, ಅವಳದು ಕಾಂಟ್ರಾಕ್ಟ್ ಮದುವೆ ಅಂತ ಗೊತ್ತಿದ್ರು ಕೂಡ ಈ ಥರ ಕೆಲಸ ಮಾಡಿದ್ದಾಳೆ ಅಂತ ಹೇಳ್ಬಿಟ್ಟು ಭೂಮಿ ಅಂತ ಹೇಳ್ಬಿಟ್ಟು ಜೋರಾಗಿ ಕೂಗ್ತಾಳೆ. ಏನು ಲಕ್ಷ್ಮಕ್ಕ ಸಿಕ್ಕಿದ್ದೆ, ಕವಿತಕ್ಕ ಸಿಕ್ಕಿದ್ರ ಅಂತ ಹೇಳ್ಬಿಟ್ಟು ಹಾಗೆ ಬಿಡ್ತಾರೆ ಬಸ್ರಿನ ಅಂತ ಹೇಳ್ಬಿಟ್ಟು ಹೇಳಿದಾಗ, ಅಯ್ಯೋ ಅದು ಲಕ್ಷ್ಮಕ್ಕ ಅಂತ ಹೇಳ್ಬಿಟ್ಟು ಭೂಮಿ ಹೇಳೋಕ್ಕೆ ಹೋಗೋಷ್ಟರಲ್ಲಿ ಭೂಮಿ ಕೆನ್ನೆಗೆ ರಪ್ಪ ಅಂತ ಹೇಳಿ ಲಕ್ಷ್ಮಕ್ಕ ಹೊಡಿತಾಳೆ. ಲಕ್ಷ್ಮಕ್ಕ ಏನಾಯಿತು ಯಾಕೆ ಅಂದಾಗ, ನೀನು ತಾಯಿ ಆಗ್ತಿದ್ಯಂತೆ, ಸೀಮಂತ ಎಲ್ಲ ಮಾಡಿದಂತೆ ಅಂತ ಹೇಳ್ಬಿಟ್ಟು ಲಕ್ಷ್ಮಿ ಹೇಳ್ತಾಳೆ. ಅಯ್ಯೋ ಅಕ್ಕ ಲಕ್ಷ್ಮಕ್ಕ ನೀವು ತಪ್ಪು ತಿಳ್ಕೊಂಡಿದ್ದೀರಾ ಅಂದಾಗ ಅಷ್ಟರಲ್ಲಿ ಅಜಿತ್ ಬಂದು ಲಕ್ಷ್ಮಕ್ಕ ಅಂತ ಹೇಳ್ಬಿಟ್ಟು ನೀವು ತಪ್ಪು ತಿಳ್ಕೊಂಡಿದ್ದೀರಾ, ಭೂಮಿ ಆ ಥರ ಎಲ್ಲ ಅಂದಾಗ ಸಾಕು ಸುಮ್ಮನಿರಿ ಸಾಹೇಬ್ರೆ, ನೀವು ಭೂಮಿ ನಿಮಗೆ ಕಾಂಟ್ರಾಕ್ಟ್ ಮದುವೆ ಆಗಿರೋದು, ನೀನು ಈ ಮದುವೆ ಇನ್ನು 4 ತಿಂಗಳುಗಳಾದಮೇಲೆ ಇವ್ರ ಮನೆಯಿಂದ ಆಚೆ ಬರಬೇಕಾದ್ರೆ ಒಂದು ಮಗುನ ಕೈಯಲ್ಲಿ ಹಿಡ್ಕೊಂಡು ಬರ್ತೀಯಾ, ಆ ಮಗುಗೆ ತಂದೆ ಯಾರು ಅಂತ ಕೇಳಿದ್ರೆ ಏನಂತ ಹೇಳಿ ಆ ಪ್ರಶ್ನೆಗೆ ಉತ್ತರ ಕೊಡ್ತೀಯಾ, ನಿನಗೆ ಬುದ್ಧಿ ಇಲ್ವಾ, ನಾನು ನಿನ್ನನ್ನು ತುಂಬ ಬುದ್ಧಿವಂತ ಅಂದ್ಕೊಂಡಿದ್ದೆ, ನೀನು ಈ ಥರ ಕೆಲಸ ಮಾಡ್ತೀಯಾ ಅಂದ್ಕೊಂಡಿರಲಿಲ್ಲ ಅಂತ ಹೇಳಿಬಿಟ್ಟು ಈ ಕಡೆ ಲಕ್ಷ್ಮಕ್ಕ ಅವರು ಬಾಯಿಗೆ ಬಂದಂಗೆ ಮಾತಾಡ್ತಾ ಇರ್ತಾರೆ. ಹಾಗೆ ಕೆನ್ನೆಗೆ ಹೊಡೆದು ಬಿಡ್ತಾರೆ. ಇನ್ನು ಅಷ್ಟರಲ್ಲಿ ಅಜಿತ್ ಬಂದು ಲಕ್ಷ್ಮಕ್ಕ ತಪ್ಪು ತಿಳ್ಕೊಂಡಿದ್ದೀರ, ಭೂಮಿ ಪ್ರೆಗ್ನೆಂಟ್ ಅಲ್ಲ ಅಂತ ಹೇಳ್ಬಿಟ್ಟು ಹೇಳ್ತಾ ಇರ್ತಾರೆ. ಮನೆ ಮಂದಿ ಎಲ್ಲ ಏನು ನಡೀತಾ ಇದೆ ಇಲ್ಲಿ, ಯಾಕೆ ಭೂಮಿ ನಿನ್ನ ಕಣ್ಣು ತುಂಬಿಕೊಂಡಿದ್ಯಾ ಲಕ್ಷ್ಮಿ, ಏನಾಯಿತು ಅಂದ್ಬಿಟ್ಟು ಲಕ್ಷ್ಮಿ ಸಂಗೀತ ಅವರು ಬರ್ತಾರೆ. ಅಯ್ಯೋ ಏನೂ ಇಲ್ಲ ಅಂತ ಹೇಳ್ಬಿಟ್ಟು ಹೇಳುವಷ್ಟರಲ್ಲಿ ಯಾಕೆ ಮೂವರು ಒಂಥರ ಗಾಬರಿಯಾಗಿ ಇದ್ದೀರಲ್ಲ ಅಂತ ಹೇಳ್ಬಿಟ್ಟು ಶ್ರವಣ್ ಅವ್ರು ಹೇಳ್ತಾ ಇರ್ತಾರೆ. ಏನಪ್ಪ ಮಾಡೋದು ಈಗ ಎಲ್ಲರೂ ಗೊತ್ತಾಗೋಯ್ತಲ್ಲ ಅನ್ನೋಷ್ಟರಲ್ಲಿ ಯಾವ ವಿಚಾರನೂ ಸಹ ಮನೆಯವ್ರಿಗೆ ಗೊತ್ತಿರಲ್ಲ. ಅಯ್ಯೋ ಅದು ಅವ್ರ ಜೊತೆ ಕವಿತಕ್ಕ ಬಂದಿದ್ರಂತೆ, ಅವರೆಲ್ಲೋ ಮಿಸ್ ಆಗಿದ್ದಾರೆ, ಅದನ್ನು ಹುಡುಕ್ತಾ ಇದ್ರು ಪಾಪ ಭೂಮಿ ಅವರನ್ನು ಹೇಳಿದ ತಕ್ಷಣವೇ ಕಣ್ಣಲ್ಲಿ ನೀರು ತುಂಬ್ಕೊಂಬಿಟ್ಲು ಅಂತ ಹೇಳಿ ಅದನ್ನು ಮ್ಯಾನೇಜ್ ಮಾಡ್ತಾ ಇರ್ತಾರೆ. ಆಗ ಅಷ್ಟೇನಾ, ನಾನೇನೋ ಅಂದ್ಕೊಂಬಿಟ್ಟೆ ಅಜಿತ, ಎಲ್ಲರೂ ಕೆಲಸ ಮುಗ್ದಿದ್ದೆ, ನಾವೆಲ್ಲ ಮನೆಗೆ ಹೋಗ್ತೀವಿ, ನೀನು ಭೂಮಿ ಎಲ್ಲರೂ ಸಹ ಬೇರೆ ಕಾರಲ್ಲಿ ಬರ್ತೀರಲ್ವಾ ಅಂದಾಗ ಸರಿ ಅಮ್ಮ ನಾವೆಲ್ಲ ಬರ್ತೀವಿ ಅಂತ ಹೇಳಿಬಿಟ್ಟು ಈ ಕಡೆ ಅಜಿತ್ ಅವರನ್ನು ಕಳಿಸ್ತಾರೆ. ಇನ್ನು ಲಕ್ಷ್ಮಕ್ಕ ಅವರು, ನೀವು ನನ್ನ ಬಗ್ಗೆ ತಪ್ಪು ತಿಳ್ಕೊಂಡಿದ್ದೀರಾ ಅಕ್ಕ, ನಾನು ಯಾವುದೇ ರೀತಿ ಪ್ರೆಗ್ನೆಂಟ್ ಆಗಿಲ್ಲ, ನಮ್ಮ ಮನೆಯಲ್ಲಿ ನಡೆದಿದ್ದಂತೆ ಈ ಪ್ರೆಗ್ನೆಂಟ್ ವಿಚಾರವಾಗಿ ನನಗೆ ರಿಪೋರ್ಟ್ ಚೇಂಜ್ ಆಗಿದ್ದು ಇದೆಲ್ಲನೂ ಸಹ ಭೂಮಿ ಲಕ್ಷ್ಮಕ್ಕಂಗೆ ಎಲ್ಲನೂ ಕೂಡ ಹೇಳ್ತಾ ಇರ್ತಾರೆ. ಅಯ್ಯೋ ಭೂಮಿ ಹೌದಾ, ದಯವಿಟ್ಟು ನನ್ನ ಕ್ಷಮಿಸ್ಬಿಡು, ಗೊತ್ತಿಲ್ಲದೆ ನಾನು ಕೆನ್ನೆಗೆ ಹೊಡೆದ್ಬಿಟ್ಟೆ, ನನಗೆ ಭಾಗ್ಯಕ್ಕಂದೇ ಚಿಂತೆ ಆಗ್ಬಿಟ್ಟಿತ್ತು, ಭಾಗ್ಯಕ್ಕ ನಿನ್ನ ಜವಾಬ್ದಾರಿ ನನಗೆ ಕೊಟ್ಟಿದ್ದಾರೆ, ಹಾಗಾಗಿ ನೀನೆಲ್ಲಿ ತಾಯಿ ಆಗ್ಬಿಟ್ಟಿದ್ಯೇನೋ ಅನ್ನೋ ಸಿಟ್ಟಿನಲ್ಲಿ ಹೊಡೆದ್ಬಿಟ್ಟೆ ಅಂದ್ಬಿಟ್ಟು ಈ ಕಡೆ ಹೇಳ್ತಾ ಇರಬೇಕಾದ್ರೆ, ಇರಲಿ ಬಿಡಿ ಲಕ್ಷ್ಮಕ್ಕ, ನೀವು ನಮ್ಮ ಅಮ್ಮ ಸಮಾನ ಅಂತ ಹೇಳ್ಬಿಟ್ಟು ಭೂಮಿ ಹೇಳ್ತಾ ಇರ್ತಾಳೆ. ಅಜಿತ್ ಮತ್ತು ಸತ್ಯ ಇದ್ದವರು 50 ಪ್ರೀತಿನ ಹೇಳ್ಕೊಂಡ್ಲೇಬೇಕು ಕಣೋ, ಇವಾಗ ನಡಿ ನೀನು ನನ್ನ ಜೊತೆ ಅಂತ ಹೇಳ್ಬಿಟ್ಟು ನಾನೇ ಬರ್ತೀನಿ ಅಂದ್ಬಿಟ್ಟು ಒಂದು ರೋಸನ್ನು ಇಟ್ಕೊಂಡು ಅಜಿತ್ ಪ್ರೀತಿ ಹೇಳ್ಕೊಳ್ಳೋಕೆ ಬರ್ತಾ ಇರ್ತಾರೆ. ಭೂಮಿ, ನೀನು ಯಾವತ್ತೂ ಹಾದಿ ತಪ್ಪಲ್ಲ ತಾನೆ, ತಪ್ಪಿ ಬರಲ್ಲ ತಾನೆ, ನೀನು ಹೆಂಗೆ ಹೋಗಿದ್ಯೋ ಹಾಗೆ ಮನೆಗೆ ವಾಪಸ್ ಬರ್ತೀಯ ತಾನೆ ಅಂದ್ಬಿಟ್ಟು ಲಕ್ಷ್ಮಕ್ಕ ಕೇಳ್ತಾ ಇರ್ತಾರೆ. ನಾನು 100ಕ್ಕೆ 100 ನಿಮಗೆ ಮಾತು ಕೊಡ್ತಾ ಇದ್ದೀನಿ. ನಾನು ಯಾವ ರೀತಿ ಮನೆ ಒಳಗಡೆ ಹೋಗಿದ್ದೀನೋ ಕಾಂಟ್ರಾಕ್ಟ್ ಮದುವೆ ವಿಚಾರವಾಗಿ ಅದೇ ರೀತಿ ಮನೆಯಿಂದ ಆಚೆ ಬರ್ತೀನಿ ಒಂಟಿಯಾಗಿ, ಇದು ನಾನು ನಿಮಗೆ ಕೊಡ್ತಾ ಇರೋ ಮಾತು ಅಂದ್ಬಿಟ್ಟು ಭೂಮಿ ಹೇಳ್ತಾ ಇರ್ತಾಳೆ. ಲಕ್ಷ್ಮಕ್ಕಂಗೆ ಈ ಮಾತು ಕೊಟ್ಟೆ ಬಿಡ್ತಾಳೆ. ಇನ್ನು ಅಜಿತ್ ಮತ್ತು ಸತ್ಯಣ್ಣ ಇಬ್ಬರು ಬಂದು ಇಬ್ಬರೂ ಮಾತಾಡ್ತಿರೋ ಕಾನ್ವರ್ಸೇಷನ್ನ ಕೇಳ್ತಿರ್ಬೇಕಾದ್ರೆ ಅಜಿತ್ ತನ್ನ ಪ್ರೀತಿನ ಹೇಳ್ಕೋಬೇಕು ಅನ್ನೋಷ್ಟರಲ್ಲಿ ಭೂಮಿ ಮಾತು ಕೊಟ್ಟಿರೋದನ್ನು ನೋಡಿ ಕೈಯಲ್ಲಿದ್ದಂಥ ರೋಸು ಹೂನ ಅಲ್ಲೇ ಬಿಸಾಡ್ಬಿಡ್ತಾನೆ, ಕೆಳಗಡೆ ಬಿಡ್ತಾನೆ. ಯಾಕಪ್ಪ ಅಂದರೆ ಪ್ರೀತಿ ಹೇಳ್ಕೊಂಡ್ರು ಭೂಮಿ ಇಲ್ಲಿ ಒಪ್ಪಲ್ಲ ಮನೇಲಿ ಅನ್ನೋದು ಅಜಿತ್ಗೆ ಗೊತ್ತಾಗಿರುತ್ತೆ. ಅಜಿತ್ ಪ್ರೀತಿ ಹೇಳ್ಕೊಳ್ಳೋಷ್ಟರಲ್ಲಿ ಈ ಥರ ಒಂದು ದೊಡ್ಡ ಅನಾಹುತನೇ ಆಗೋಗುತ್ತೆ. ಅಜಿತ್ಗೆ ತಿರ್ಗಾ ಲವ್ ಫೇಲ್ಯೂರ್ ಅಂತ ಆಗೋಗುತ್ತೆ. ಈಗ ಒಬ್ಬಳೇ ಆಚೆ ಇರ್ತೀನಿ ಅಂತ ಹೇಳಿದಾಳೆ. ಇವಾಗ ನೋಡಿದ್ರೆ ಅಜಿತ್ ಹೋಗಿ ಮನಸ್ಸಿಗೆ ತುಂಬಾ ಬೇಜಾರಾಗಿರುತ್ತೆ, ಹಾಗೆ ತುಂಬಾ ನೋವಾಗಿರುತ್ತೆ. ಅಂತ ಪ್ರೀತಿನಂತೂ ಅಜಿತ್ ಹೇಳ್ಕೊಂಡಿರಲ್ಲ, ಭೂಮಿನಾದರೂ ಅರ್ಥ ಮಾಡ್ಕೊಳ್ತಾಳ ಅಂತ ಹೇಳಿ ನಾವು ಮುಂದಿನ ಸಂಚಿಕೆಯಲ್ಲಿ ನೋಡಬೇಕಾಗತ್ತೆ. ಫ್ರೆಂಡ್ಸ್, ನಿಮಗೆ ವಿಡಿಯೋ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ, ತಪ್ಪದೆ ಸಬ್ಸ್ಕ್ರೈಬ್ ಮಾಡಿಕೊಂಡು ನನ್ನ ಚಾನಲ್ಗೊಂದು ಲೈಕ್ ಕೊಡಿ friends. Thank you for watching.